ವಿಪರೀತ ರಾಜಯೋಗ ಜಾತಕದಲ್ಲಿ, ವಿಪರೀತ ರಾಜಯೋಗದಲ್ಲೇ ಮೂರು ವಿಧವಾದ ಯೋಗಗಳು ಬರುತ್ತೆ. ಅದರಲ್ಲಿ ಒಂದನೇದು ಹರ್ಷಯೋಗ, ಎರಡನೇದು ಸರಳ ಯೋಗ, ಮೂರನೇದು ವಿಮಲ ಯೋಗ. ಇದು ವಿಪರೀತ ರಾಜಯೋಗದಲ್ಲೇ ಬರ್ತಕ್ಕಂಥದ್ದು. ಆರನೇ ಅಧಿಪತಿ ಸ್ವಕ್ಷೇತ್ರದಲ್ಲಿದೆಯಾ, ಉಚ್ಚ ಕ್ಷೇತ್ರದಲ್ಲಿದೆಯಾ, ಅಥವಾ ಆರನೇ ಅಧಿಪತಿ 8ನೇ ಮನೆಗೆ ಹೋಗಿ ಕೂತಿದೆಯಾ, 12ನೇ ಮನೆಗೆ ಕೂತಿದೆಯಾ, ಸ್ವಲ್ಪ ನೋಡ್ಕೋಬೇಕು. ಸೇಮ್ 8ನೇ ಅಧಿಪತಿ ಸ್ವಕ್ಷೇತ್ರ, ಉಚ್ಚಕ್ಷೇತ್ರ ಮತ್ತು 12ನೇ ಅಧಿಪತಿ ಸ್ವಕ್ಷೇತ್ರ, ಉಚ್ಚಕ್ಷೇತ್ರ ಅದಲು ಬದಲು ಆಗಿದೆಯಾ ಅಂತ ನೋಡ್ಕೋಬೇಕು. ಆ ದಶ ಅಥವಾ ಆ ಭುಕ್ತಿ ಬಂದಾಗ ನಾನು ಹೇಳ್ತಕ್ಕಂಥ ಫಲಗಳು ನಿಮಗೆ ಅಪ್ಲೈ ಆಗುತ್ತೆ. ಯಾರಿಗೆ ಈ ಯೋಗ ಇರುತ್ತೆ, ಅಪಾರ ಬುದ್ಧಿ ಅಂತ ಹೇಳಿದ್ದಾರೆ. ಶತ್ರುಗಳ ಮೇಲೆ ಜಯ ಸಾಧಿಸ್ತಾರೆ. ಅದು ಯಾವುದೇ ಶತ್ರು ಆಗಿರಲಿ, ಜಯ ಕಟ್ಟಿಟ್ಟ ಬುದ್ಧಿ. ಯಾರಿಗೆ ಯೋಗ ಇರುತ್ತೆ, ಗೌಪ್ಯ ಜ್ಞಾನ ಹೆಚ್ಚು, ನಿಗೂಢವಾಗಿರ್ತಕ್ಕಂಥ ಜ್ಞಾನಗಳನ್ನ ತಿಳ್ಕೊಂಡಿರ್ತಾರೆ, ಗೊತ್ತಿಲ್ಲದೆ ಇರತಕ್ಕಂಥದ್ದನ್ನೆಲ್ಲ ಮಾತಾಡ್ತಾರೆ, ಹೇಳ್ತಾರೆ, ಇವ್ರು ಹೇಳಿದ್ದೆಲ್ಲ ಸತ್ಯ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಟ್ಯಾಲೆಂಟ್, ಗುಪ್ತಶಕ್ತಿ ಈ ವ್ಯಕ್ತಿಗಳಲ್ಲಿರುತ್ತೆ. ಸರಳ ಯೋಗ ಅಂತ ಕರಿತೀವಿ. ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ವಿಪರೀತ ರಾಜಯೋಗದ ಬಗ್ಗೆ ಮಾತಾಡೋಣ. ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೆಲ್ ಐಕಾನ್ ಪ್ರೆಸ್ ಮಾಡಿಲ್ಲ, ಬೇಗ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಸ್ಟ್ರಾಲಜಿ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ವಿಪರೀತ ರಾಜಯೋಗ ಜಾತಕದಲ್ಲಿ, ವಿಪರೀತ ರಾಜಯೋಗದಲ್ಲೇ ಮೂರು ವಿಧವಾದ ಯೋಗಗಳು ಬರುತ್ತೆ. ಅದರಲ್ಲಿ ಒಂದನೇದು ಹರ್ಷಯೋಗ, ಎರಡನೇದು ಸರಳ ಯೋಗ, ಮೂರನೇದು ವಿಮಲ ಯೋಗ. ಇದು ವಿಪರೀತ ರಾಜಯೋಗದಲ್ಲೇ ಬರ್ತಕ್ಕಂಥದ್ದು. ವಿಡಿಯೋನ ದಯವಿಟ್ಟು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ನೋಡ್ಕೊಳ್ಳಿ. ನಾನು ಹೇಳ್ತಕ್ಕಂಥದ್ದು ಕ್ಲಿಯರಾಗಿ ಅರ್ಥ ಆಗುತ್ತೆ. ಒಂದು ಚೂರು ಸ್ಟೆಪ್ ಇದಾದರೂ ಕೂಡ ನಿಮಗೇನೂ ಅರ್ಥ ಆಗಲ್ಲ. ಸೊ ಜ್ಯೋತಿಷ್ಯ ಅನ್ನೋದು ತುಂಬ ಈಸಿ ಕಾನ್ಸೆಪ್ಟು, ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಸೊ ವಿಪರೀತ ರಾಜಯೋಗ ಅಂದ್ರೇನು ಮಾತಾಡೋಣ ಅದನ್ನು. ಫಸ್ಟ್ ಎಲ್ಲರಿಗೂ ನಿಮ್ಮ ಲಗ್ನದಿಂದ 6ನೇ ಅಧಿಪತಿ ಯಾರು, 8ನೇ ಅಧಿಪತಿ ಯಾರು, ಮತ್ತು 12ನೇ ಅಧಿಪತಿ ಯಾರು ಗೊತ್ತಿರಬೇಕು. ಸೊ 6ನೇ ಅಧಿಪತಿ ಸ್ವಕ್ಷೇತ್ರದಲ್ಲಿದೆಯಾ, ಉಚ್ಚ ಕ್ಷೇತ್ರದಲ್ಲಿದೆಯಾ, ಅಥವಾ 6ನೇ ಅಧಿಪತಿ 8ನೇ ಮನೆಗೆ ಹೋಗಿ ಕೂತಿದೆಯಾ, 12ನೇ ಮನೆಗೆ ಕೂತಿದೆಯಾ, ಸ್ವಲ್ಪ ನೋಡ್ಕೋಬೇಕು. ಸೇಮ್ 8ನೇ ಅಧಿಪತಿ ಸ್ವಕ್ಷೇತ್ರ, ಉಚ್ಚಕ್ಷೇತ್ರ ಮತ್ತು 12ನೇ ಅಧಿಪತಿ ಸ್ವಕ್ಷೇತ್ರ, ಉಚ್ಚಕ್ಷೇತ್ರ ಅದಲು ಬದಲು ಆಗಿದೆಯಾ ಅಂತ ನೋಡ್ಕೋಬೇಕು. ಇಷ್ಟು ಫಾರ್ಮಲ್ಲಿ ಈ ವಿಪರೀತ ರಾಜಯೋಗ ಆ್ಯಕ್ಟಿವೇಟ್ ಆಗುತ್ತೆ. ಅದರಲ್ಲಿ ನಾನು ಏನು ಮೂರು ಯೋಗಗಳು ಹೇಳಿದೆ, ಫಲ ಡಿಫ್ರೆಂಟಾಗಿ ಕೊಡುತ್ತೆ. ಸೊ ಅದನ್ನು, ಆ ಸೀಕ್ರೆಟ್ ಫಲವನ್ನು ಇವತ್ತು ತಿಳ್ಕೊಳ್ಳೋಣ. ಫಸ್ಟು ವಿಪರೀತ ರಾಜಯೋಗ ಅಂದರೆ ನಮ್ಗೆ ಏನೇನು ಫಲ ಕೊಡುತ್ತೆ ಅನ್ನೋದ್ರ ಬಗ್ಗೆ ಫಸ್ಟು ಡಿಸ್ಕಸ್ ಮಾಡೋಣ. ಆಮೇಲೆ ಆ ಮೂರು ಯೋಗಗಳ ಬಗ್ಗೆ ಹೇಳ್ತೀನಿ. ತುಂಬ ಅದ್ಭುತವಾಗಿರ್ತಕ್ಕಂಥ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಗೂಢ ಜ್ಞಾನ ಸಿಗುತ್ತೆ.
ಸೊ ಎಲ್ಲರಿಗೂ ಗೊತ್ತು, ವಿಪರೀತ ರಾಜಯೋಗ ಅಂದರೆ ಯಶಸ್ಸಿನ ಒಂದು ಸಂಕೇತ ಅಂತ. ಸೊ ಈ ಯಶಸ್ಸು ಅಂತಕ್ಕಂಥದ್ದು ಸುಮ್ಮನೆ ಬರಲ್ಲ, ಆರಂಭದಲ್ಲಿ ತುಂಬ ಕಷ್ಟಗಳನ್ನ ಕೊಡುತ್ತೆ. ಎಂಥ ಕಷ್ಟ ಅಂದರೆ ನಾನು ಸತ್ತೋಗ್ಬಿಡ್ಬೇಕು ಅನ್ನೋ ಮನಸ್ಥಿತಿಗೆ ಮನುಷ್ಯ ಹೋಗ್ತಾನೆ. ಅಷ್ಟು ಸ್ಟ್ರಗಲ್ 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 ನರಕ ಯಾತನೆಯನ್ನು ಕೊಡ್ತಕ್ಕಂಥದ್ದು ಈ ವಿಪರೀತ ರಾಜಯೋಗ. ಈ 6ನೇ ಅಧಿಪತಿ, 8ನೇ ಅಧಿಪತಿ, 12ನೇ ಅಧಿಪತಿ ಯಾವಾಗ ಇದು ಫಾರ್ಮ್ ಆಗಿರುತ್ತೆ, ಆ ದಶ ಅಥವಾ ಆ ಭುಕ್ತಿ ಬಂದಾಗ ನಾನು ಹೇಳ್ತಕ್ಕಂಥ ಫಲಗಳು ನಿಮಗೆ ಅಪ್ಲೈ ಆಗುತ್ತೆ. ಎಲ್ಲೂ ದಶದಲ್ಲಿ ಭುಕ್ತಿನಲ್ಲಿ ಬಂದಿಲ್ಲ, ನಿಮ್ಗೆ ಅಪ್ಲೈ ಆಗಲ್ಲ. ಅಂತರ್ಭುಕ್ತಿನಲ್ಲಿದ್ದರೂ ಆ ಶಾರ್ಟ್ ಟರ್ಮಲ್ಲಿ ಫಲ ಕೊಟ್ಟೋಗುತ್ತೆ. ಇದನ್ನು ಚೆಕ್ ಮಾಡ್ಕೋಬೋದು ನೀವು, ಪಕ್ಕಾ ಬಂದಿರುತ್ತೆ. ಓಕೆ, ಸೊ ವಿಪರೀತ ರಾಜಯೋಗ ಅಂದರೆ ಕಷ್ಟದಲ್ಲಿ ಯಶಸ್ಸು ಅಂತ ಶಾಸ್ತ್ರದಲ್ಲಿ ಹೇಳಿದರೆ, ಆದರೆ ಅಂತಿಂಥ ಯಶಸ್ಸಲ್ಲ, ಕೊಟ್ಟರೆ ದೊಡ್ಡ ಮಟ್ಟದ ಯಶಸ್ಸು. ಆದರೆ ಅಷ್ಟೇ ಕಷ್ಟ. ಯಾವ ಮಟ್ಟಿಗೆ ಕಷ್ಟ ಕೊಟ್ಟು ಯಾವ ಟೈಮಿಗೆ ಭಗವಂತ ಹೇಳ್ತಾನೆ ನಿಮ್ಮ ದಶಾಭುಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ. ಏಕೆಂದರೆ ಲಾಭದ ಕಾಂಬಿನೇಷನ್ನು ಯಾವ ರೀತಿ ಕೂತಿದೆ ಅನ್ನೋದು ಇಂಪಾರ್ಟೆಂಟು ದಶಾಭುಕ್ತಿಗಳಲ್ಲಿ. ಓಕೆ, ಸೊ ಹಾಗೆ ಯಾರಿಗೆ ಈ ಯೋಗ ಇರುತ್ತೆ, ಅಪಾರ ಬುದ್ಧಿ ಅಂತ ಹೇಳಿದ್ದಾರೆ. ಎಷ್ಟು ಬುದ್ಧಿ ಇರುತ್ತೆ ಅಂದರೆ, ಈ ಮೆಚುರಿಟಿ ಅಂತಾರಲ್ಲ, ಈ ವ್ಯಕ್ತಿ ಎಷ್ಟೇ ದಡ್ರಾಗಿರಲಿ, ಕಷ್ಟ ಬಂದು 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 ಆ ಬುದ್ಧಿಯಲ್ಲಿ ಮೆಚುರಿಟಿ ಕಾಣಿಸ್ತಕ್ಕಂಥದ್ದು. ಈ ವ್ಯಕ್ತಿ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಮೆಚುರಿಟಿನ, ವಿಪರೀತ ರಾಜಯೋಗ ಇರುತ್ತೆ ಅವ್ರಿಗೆಲ್ಲ. ಯಾರಿಗೆ ಯೋಗ ಇರುತ್ತೆ, ಶತ್ರುಗಳ ಮೇಲೆ ಜಯ ಸಾಧಿಸ್ತಾರೆ. ಅದು ಯಾವುದೇ ಶತ್ರು ಆಗಿರಲಿ, ಜಯ ಕಟ್ಟಿಟ್ಟ ಬುದ್ಧಿ. ಯಾಕೆಂದರೆ ಬುದ್ಧಿ ಜಾಸ್ತಿ ಅಂತ ಹೇಳಿದ್ದೀನಿ. ಆ ಶತ್ರುಗಳ ವಿರುದ್ಧ ಹೆಂಗೆ ನಾನು ಗೆಲ್ಲಬೇಕು ಅನ್ನೋ ಬುದ್ಧಿನ ಭಗವಂತ ಆ ಟೈಮಿಗೆ ಕೊಟ್ಟು ಗೆಲ್ಲಿಸ್ತಕ್ಕಂಥದ್ದು, that is Vipareeta Raja Yoga. ಹಾಗೆ ಹಠ ಬಿದ್ದರೆ ಈ ವಿಪರೀತ ರಾಜಯೋಗ ಇರ್ತಕ್ಕಂಥವ್ರು ಗೆದ್ದೇ ಗೆಲ್ತಾರೆ, ಅದರ ಫಲ ತುಂಬ ವಿಪರೀತ ಅಂತ ಹೇಳ್ತಾರೆ. ಹಠ ಬಿದ್ದರೆ ನಾನು ಇದನ್ನು ಮಾಡೇ ಮಾಡ್ತೀನಿ, ಪಕ್ಕ ಗೆಲ್ತಾರೆ. ಬಟ್ ನಾನು ಹೇಳಿದ್ದೀನಿ, ಲಾಭದ ಕಾಂಬಿನೇಷನ್ ಜೊತೆ ಕೂತ್ಕೊಂಡ್ರೆ ಅವರ ಆಸೆ, ಅವರ ಜಯಗಳು ಬೇಗ ಬೇಗ ಪೂರ್ಣೆ ಆಗುತ್ತೆ. ಲಾಭ ಇಲ್ಲ, ಎಲ್ಲೋ ಕಷ್ಟದ ಮನೆಗಳೇ ಬರೀ ಇದೆ, ಅದು ಮೀಡಿಯಮ್ ಆಗಿ ಫಲ ಕೊಡ್ತಕ್ಕಂಥದ್ದು. ಅದು ಸ್ಟ್ರೆಂತು ನಾವು ದಶಾಭುಕ್ತಿನಲ್ಲಿ ಚೆಕ್ ಮಾಡ್ತೀವಿ, ಎಷ್ಟರ ಮಟ್ಟಿಗೆ ಈ ಕಷ್ಟಗಳು ನಿಮ್ಮನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗುತ್ತಾ, ಇಲ್ಲ ಮೀಡಿಯಮಲ್ಲೇ ಇಟ್ಟಿರುತ್ತಾ, ಸಾಧಾರಣ ಫಲ ಕೊಡುತ್ತಾ ನಿಮ್ಮ ದಶಾಭುಕ್ತಿಗಳು. ಓಕೆ, ಆ secrets ಎಲ್ಲ ಅಲ್ಲಿರುತ್ತೆ. ಸೊ ಹಾಗೆ ಯಾರಿಗೆ ಯೋಗ ನಡೀತಾ ಇರುತ್ತೆ ವಿಪರೀತ ರಾಜಯೋಗ, ಶಕ್ತಿಶಾಲಿ ಚಿಂತನೆಗಳು ಜಾಸ್ತಿ ಅಂತ ಹೇಳ್ತಾರೆ. ಶಕ್ತಿಶಾಲಿ ಚಿಂತನೆಗಳು ಅಂದರೆ ಇವರ ಥಿಂಕಿಂಗು ತುಂಬ ಡಿಫ್ರೆಂಟಾಗಿರ್ತಕ್ಕಂಥದ್ದು ಎಲ್ಲರಿಗಿಂತ, ತುಂಬ ಪವರ್ ಇರುತ್ತೆ. ಇವರೇನಾದರೂ ಒಂದು ಚಿಂತನೆ ಮಾಡ್ತಾ ಇರ್ತಾರೆ ಅಂದರೆ ಅದರಿಂದ ಏನಾದರೂ ಒಂದು ಲಾಭ ಇರುತ್ತೆ, ಇನ್ನೊಬ್ಬರಿಗೂ ಒಳ್ಳೆಯದಾಗುತ್ತೆ, ಇವ್ರಿಗೂ ಒಳ್ಳೆಯದಾಗುತ್ತೆ ಅಂತ ಶಕ್ತಿಶಾಲಿ ಚಿಂತನೆಗಳನ್ನ ಇವ್ರು ಮಾಡ್ತಾರೆ. ನೆಕ್ಸ್ಟ್ ಹಾಗೆ ಗಂಭೀರವಾಗಿರ್ತಕ್ಕಂಥದ ಸಂಕಷ್ಟದ ಟೈಮಲ್ಲೂ ಕೂಡ ಉಪಾಯ ಒಳಿತಕ್ಕಂಥದ್ದು. ನಂಗೆ ಇದೊಂದು ಕಷ್ಟ ಬಂತಿವತ್ತು, ಇದರಿಂದ ಹೆಂಗೆ ಪಾರಾಗೋದು ಅನ್ನೋ ಒಂದು ಬುದ್ಧಿ ಅಂತ ಹೇಳ್ತಾರಲ್ಲ, ಭಗವಂತ ಆ ಟೈಮಿಗೆ ಕೊಡ್ತಾನೆ. ಹಾಗೆ ಭವಿಷ್ಯದಲ್ಲಿ ಇವರು ವಿಶಿಷ್ಟ ಸ್ಥಾನಮಾನಗಳಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದು ರಾಜಕೀಯದಲ್ಲಾಗಿರ್ಬೋದು, ಅಸ್ಟ್ರಾಲಜರ್ ಆಗಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರಿಂಗ್ಸ್ ಆಗಿರ್ಬೋದು, ತುಂಬ ವಿಶಿಷ್ಟ ಸ್ಥಾನಕ್ಕೆ ಹೋಗ್ತಾರೆ ಅಂತ ಈ ವಿಪರೀತ ರಾಜಯೋಗದ ಫಲ ಹೇಳುತ್ತೆ. ಹಾಗೆ ಯಾರಿಗೆ ಯೋಗ ಇರುತ್ತೆ, ಗೌಪ್ಯ ಜ್ಞಾನ ಹೆಚ್ಚು, ನಿಗೂಢವಾಗಿರ್ತಕ್ಕಂಥ ಜ್ಞಾನಗಳನ್ನ ತಿಳ್ಕೊಂಡಿರ್ತಾರೆ. ಎಸ್ಪೆಷಲಿ ಆಸ್ಟ್ರಾಲಜಿ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ತುಂಬ ಆಧ್ಯಾತ್ಮಿಕ ಬಲ ಜಾಸ್ತಿ ಅಂತ ಹೇಳ್ತಾರೆ. ದೇವರ ಮೇಲೆ ನಂಬಿಕೆ ಜಾಸ್ತಿ, ಸ್ಪಿರಿಚುವಲಲ್ಲಿ ಮುಳುಗಿರ್ತಕ್ಕಂಥದ್ದು ಈ ವಿಪರೀತ ರಾಜಯೋಗ ಅಥವಾ ಟ್ಯಾಲೆಂಟು ಟಕ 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 ಅಂತ ಕೊಡ್ತಾನೆ ದೇವರು ಆಧ್ಯಾತ್ಮದಲ್ಲಿ ಪ್ಲಸ್ ಅಸ್ಟ್ರಾಲಜಿನಲ್ಲಿ. ವಿಪರೀತ ರಾಜಯೋಗ ಯಾರಿಗಿರುತ್ತೆ ಅವರಿಗೆ. ಸೊ ಇವಾಗ ವೀಕ್ಷಕರೇ, ಇದು ಜನರಲ್ ನೋಟು. ಇವಾಗ ಏನು ಹೇಳಿದ್ದೀನಿ ಪಕ್ಕಾ ಅಪ್ಲೈ ಆಗುತ್ತೆ. ಇವಾಗ ಮೂರು ಯೋಗ ಅಂತ ಹೇಳಿದ್ದೀನಿ. ಒಂದು ಹರ್ಷಯೋಗ, ಎರಡನೇದು ಸರಳ ಯೋಗ, ಇನ್ನೊಂದು ವಿಮಲ ಯೋಗ. ಇದು ಹೆಂಗೆ ಫಾರ್ಮ್ ಆಗುತ್ತೆ, ಏನು ಫಲ ಕೊಡುತ್ತೆ? ಒಂದನೇದು ಅದರಲ್ಲಿ ಹರ್ಷಯೋಗ. ಹರ್ಷಯೋಗ ಹೆಂಗೆ ನೋಡೋದು? ಆರನೇ ಅಧಿಪತಿ ಆರರಲ್ಲಿದ್ದರೆ, ಉಚ್ಚ ಕ್ಷೇತ್ರದಲ್ಲಿದ್ದರೆ, ಅಥವಾ ಆರನೇ ಅಧಿಪತಿ 8 ಅಥವಾ 12ನೇ ಮನೆಯಲ್ಲಿ ಕೂತಿದ್ರೆ ಇದನ್ನು ಹರ್ಷಯೋಗ ಅಂತ ಕರೆದಿದ್ದಾರೆ. ಇದರಿಂದ ಏನು ಫಲ? 6 ಅಂದರೆ ಶತ್ರುಗಳ ಮನೆ, ಶತ್ರುಗಳಿಂದ ಜಯ ಸಾಧನೆ ಆಗ್ತಕ್ಕಂಥದ್ದು. ಬಟ್ ಇದಕ್ಕೊಂದು ರೂಲ್ ಇದೆ, 11ನೇ ಮನೆ ಕನೆಕ್ಷನ್ ಆಗಲೇಬೇಕು ಅಥವಾ 10ನೇ ಮನೆ ಕನೆಕ್ಷನ್ ಆಗಲೇಬೇಕು ಆ ದಶಾಭುಕ್ತಿಗಳಲ್ಲಿ. ಅವಾಗ ತುಂಬ ಈಸಿ ಜಯ ಅಂತ ಹೇಳಿದ್ದಾರೆ ಶತ್ರುಗಳ ಮೇಲೆ. ಬರೀ 6ನೇ ಮನೆ ನಡೀತಾ ಇದ್ದಾಗ ಸ್ವಲ್ಪ ಎಳೆದಾಡುತ್ತೆ, 11 ಬೇಗ ಜಯ ಸಿಗ್ತಕ್ಕಂಥದ್ದು. ಬಟ್ ಈ ಹರ್ಷಯೋಗ ಸಹಾಯ ಮಾಡೇ ಮಾಡುತ್ತೆ. ಹಾಗೆ ಎರಡನೇದು ಲಾಭದ ಪಾಯಿಂಟು, ಆರೋಗ್ಯದಲ್ಲಿ ಸುಧಾರಣೆ. ವಿಪರೀತ ರಾಜಯೋಗ ಇದ್ದರೆ ಬಹಳ ಕಾಯಿಲೆ, 6ನೇ ಅಧಿಪತಿ 6 ಅಲ್ಲಿ ಇಲ್ಲಿ ಕೂತಾಗ ತುಂಬ ಕಾಯಿಲೆಗಳನ್ನ ಕೊಡುತ್ತೆ. ಆದರೆ ಭಗವಂತ ನಿಮಗೆ ಡಿಸ್ಕೌಂಟ್ ಕೊಡ್ತಾನೆ. ಏಕೆಂದರೆ ವಿಪರೀತ ರಾಜಯೋಗ ಒಂದು ಕಾಯಿಲೆಯಿಂದ ಲಾಂಗ್ ಟರ್ಮಲ್ಲಿ ಬಳಲಿ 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 ಪಟ್ ಅಂತ ಅದಕ್ಕೆ ಮೆಡಿಸಿನ್ ಸಿಗ್ತಕ್ಕಂಥದ್ದು, ಏನೋ ಒಂದು ಕಡಿಮೆ ಆಗ್ತಕ್ಕಂಥದ್ದು, ಡಿಸ್ಕೌಂಟ್ ಕೊಡ್ತಕ್ಕಂಥದ್ದು ದೇವರು ಹೆಚ್ಚಾಗಿರುತ್ತೆ. ಆದರೆ ಕಾಯಿಲೆ ಬಂದೇ ಬರುತ್ತೆ, ಏಕೆಂದರೆ ಕಷ್ಟದ ಒಂದು ಯೋಗ ಅಂತ ಕರಿತೀವಿ. ಸೊ ಹಾಗೆ 6ನೇ ಅಧಿಪತಿ ನಾನು ಹೇಳಿರೋ ಒಂದು ಫಾರ್ಮಲ್ಲಿದ್ದರೆ ಕಷ್ಟದ ಸಮಯದಲ್ಲಿ ಪಾರಾಗ್ತಕ್ಕಂಥ ಬುದ್ಧಿವಂತಿಕೆಯನ್ನು ಕೊಡ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇದನ್ನು ಹರ್ಷಯೋಗ ಅಂತ ಕರೀತಾರೆ. ನೆಕ್ಸ್ಟ್ ಹಾಗೆ ಎರಡನೇದು ಸರಳ ಯೋಗ. 8ನೇ ಅಧಿಪತಿ 8ರಲ್ಲೇ ಕೂತ್ಕೊಂಡ್ರೆ, ಉಚ್ಚ ಸ್ಥಾನದಲ್ಲಿ ಕೂತ್ಕೊಂಡ್ರೆ, ಅಥವಾ 8ನೇ ಅಧಿಪತಿ 6ನೇ ಮಲ್ಲಿದ್ದರೆ, 12ನೇ ಮಲ್ಲಿದ್ದರೆ ಇದನ್ನು ಸರಳ ಯೋಗ ಅಂತ ಕರೀತಾರೆ. ಇದರಿಂದ ನಿಮಗೇನು ಫಲ ಬರುತ್ತೆ?
ಅಪಘಾತದಿಂದ ರಕ್ಷಣೆ, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದಿರುತ್ತೆ ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ, ಭಗವಂತ ಅದರಿಂದ ರಕ್ಷಣೆ ಮಾಡ್ತಕ್ಕಂಥದ್ದು. ಅಥವಾ ನಿಮಗೆ ಆಕ್ಸಿಡೆಂಟ್ ಆದರೂ ಕೂಡ ಬಚಾವಾದರು ಅಂತ ಇರುತ್ತೆ, ಏನು ಅಷ್ಟೊಂದೇನು ಏಟಾಗಲಿಲ್ಲ, ಅಥವಾ ಏಟಾಯಿತು ನನ್ನ ಅಂಗಾಂಗಗಳೇನು ಪ್ರಾಬ್ಲಮ್ ಆಗಲಿಲ್ಲ, ದೊಡ್ಡ ಮಟ್ಟದಲ್ಲಿ ಚಿಕ್ಕ ಮಟ್ಟದಲ್ಲಾಯಿತು ಅಂತ ಹೇಳ್ತಾರಲ್ಲ, ಆ ರೀತಿ ಒಂದು ರಕ್ಷಣೆ ಲಕ್ ಭಗವಂತ ನಿಮಗೆ ಕೊಡ್ತಕ್ಕಂಥದ್ದು. ಅದು 8ನೇ ಅಧಿಪತಿ ಸ್ವಕ್ಷೇತ್ರದಲ್ಲಿ ಇದುಬಿಟ್ರಂತೂ ನಿಮಗೆ ಆಕ್ಸಿಡೆಂಟ್ ಆಗಕ್ಕೆ ಬಿಡಲ್ಲ, ಆದರೂ ಕೂಡ ಭಗವಂತನ ಗ್ರೇಸಿಂದ ಬಚಾವಾಗ್ತಕ್ಕಂಥದ್ದು ಈ ವಿಪರೀತ ರಾಜಯೋಗ, ಅದರಲ್ಲಿ ಸರಳ ಯೋಗದಿಂದ ಕಂಡುಬರುತ್ತೆ. ಸೊ ಇವರಿಗೆ ಗುಪ್ತ ಶಕ್ತಿಗಳು ಜಾಸ್ತಿ. ಈ ಇಂಟ್ಯೂಷನ್ ಪವರ್ ಅಂತ ಹೇಳ್ತಾರಲ್ಲ, ಮುಂದೆ ಆಗ್ತಕ್ಕಂಥದ್ದು ಗೊತ್ತಾಗ್ತಕ್ಕಂಥದ್ದು ಅಂತ, ಆ ರೀತಿ ಒಂದು ಪವರ್ ಇರುತ್ತೆ. ಈ ಶಕುನಗಳೆಲ್ಲ ಜಾಸ್ತಿ ಆಗ್ತಕ್ಕಂಥದ್ದು 8ನೇ ಅಧಿಪತಿ 8ರಲ್ಲಿದ್ದರೆ ಅಥವಾ ನಾನು ಹೇಳಿರೋ ಒಂದು ಫಾರ್ಮಲ್ಲಿದ್ದರೆ ಏನೋ ಒಂದು ಸ್ಪೆಷಲ್ ಪವರ್ ಇವ್ರಿಗೆ ಆಟೋಮೆಟಿಕ್ ಏನೇನೋ ಸಿಕ್ಸ್ ಸೆನ್ಸಲ್ಲೆಲ್ಲ ಗೊತ್ತಾಗುತ್ತೆ, ಅಥವಾ ಡಿಫ್ರೆಂಟಾಗಿರ್ತಕ್ಕಂಥ ಟ್ಯಾಲೆಂಟ್ಗಳು, ಶಕ್ತಿಗಳು ಇವರಿಂದ ಹೊರಗಡೆ ಬರುತ್ತೆ ಈ ಸರಳ ಯೋಗದಲ್ಲಿರ್ತಕ್ಕಂಥವ್ರಿಗೆ. ಈ ವ್ಯಕ್ತಿಗೆ ಏನಪ್ಪ ಈ ರೀತಿ ಶಕುನಗಳಾಗತ್ತೆ, ಈ ರೀತಿ ನಾಲೆಡ್ಜ್ ಗೊತ್ತು ಇವರಿಗೆ, ಗೊತ್ತಿಲ್ಲದೆ ಇರತಕ್ಕಂಥದ್ದನ್ನೆಲ್ಲ ಮಾತಾಡ್ತಾರೆ, ಹೇಳ್ತಾರೆ, ಇವ್ರು ಹೇಳಿದ್ದೆಲ್ಲ ಸತ್ಯ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಟ್ಯಾಲೆಂಟ್, ಗುಪ್ತಶಕ್ತಿ ಈ ವ್ಯಕ್ತಿಗಳಲ್ಲಿರುತ್ತೆ. ಸರಳ ಯೋಗ ಅಂತ ಕರಿತೀವಿ. ಇವರಿಗೆ ರಹಸ್ಯ ಜ್ಞಾನ ಹೆಚ್ಚು, ಯಾರಿಗೂ ಗೊತ್ತೇ ಇರಲ್ಲ ಅಂಥ ಜ್ಞಾನವನ್ನು ಭಗವಂತ 8ನೇ ಅಧಿಪತಿ 8ರಲ್ಲಿ ಇದ್ಬಿಟ್ರೆ ಅಥವಾ ನಾನು ಹೇಳಿರೋ ಫಾರ್ಮಲ್ಲಿ ಇದ್ಬಿಟ್ರೆ ನಿಮಗೆ ಗಿಫ್ಟಾಗಿ ಕೊಟ್ಬಿಡ್ತಾನೆ. ಅದರಲ್ಲೂ ಇಂತಿಂಥ ಗ್ರಹಗಳು ಕಾರಕದ ಮೇಲೆ ಇನ್ನೂ ಹೆಚ್ಚಾಗುತ್ತೆ. 8ನೇ ಅಧಿಪತಿ ಯಾವ ಗ್ರಹ ನಿಮಗೆ ಎಸ್ಪೆಷಲಿ ಶನಿ ಆಗ್ಬಿಟ್ರೆ ಜ್ಯೋತಿಷ್ಯ ಜ್ಞಾನ, ಆಧ್ಯಾತ್ಮಿಕ ಜ್ಞಾನ ಸೂಪರ ಕೊಡುತ್ತೆ. ಇದು ಗ್ರಹಗಳ ಕಾರಕತ್ವದ ಮೇಲೆ ಹೇಳ್ತಿದ್ದೀನಿ. ನಿಮಗೆ ಯಾವ ಗ್ರಹ ಕೂತಿದೆ ಆ ಗ್ರಹಗಳ ಒಂದು ಜ್ಞಾನವನ್ನು ಭಗವಂತ ನಿಮಗೆ ಹೆಚ್ಚಾಗಿ ಕೊಟ್ಟಿರ್ತಾನೆ. ರಹಸ್ಯ ಜ್ಞಾನಗಳು ಅಂತ ಕರಿತೀವಿ. ಇದು ಸರಳ ಯೋಗ. ನೆಕ್ಸ್ಟು ಮೂರನೇದು ವಿಮಲ ಯೋಗ. ವಿಮಲ ಯೋಗ 12ನೇ ಅಧಿಪತಿಗೆ ಕೊಟ್ಟಿದ್ದಾರೆ. 12ನೇ ಅಧಿಪತಿ 12ರಲ್ಲಿದ್ದರೆ, ಉಚ್ಚ ಕ್ಷೇತ್ರದಲ್ಲಿದ್ದರೆ ಅಥವಾ 6ನೇ ಮನೆ 8ನೇ ಮನೆಯಲ್ಲಿದ್ದರೆ ಇದನ್ನು ವಿಮಲ ಯೋಗ ಅಂತ ಕರೀತಾರೆ. ಇದರಿಂದ ಏನು ಫಲ? ಕಷ್ಟದ ಸಮಯದಲ್ಲಿ ಧೈರ್ಯ ಜಾಸ್ತಿ ಬರುತ್ತೆ. ಯಾರಿಗಾರ ಕಷ್ಟ ಬಂದರೆ ಏನು ನಾವೇನು ಅನ್ಕೋತೀವಿ, ಭಯ ಜಾಸ್ತಿ ಆ ವ್ಯಕ್ತಿಗೆ, ನನ್ನ ಲೈಫ್ ಹಾಳಾಗೋಗುತ್ತೋ, ಅವ್ರು ನಮಗೆ ಕೆಟ್ಟದ್ದು ಮಾಡ್ಬಿಡ್ತಾರ, ಇವ್ರು ನಮಗೆ ಕೆಟ್ಟದ್ದು ಮಾಡ್ಬಿಡ್ತಾರ, ಈ ಒಂದು ಇದರಲ್ಲಿ ಬಿದ್ದಿರ್ತಾರೆ. ಆ ಟೈಮಲ್ಲಿ ಧೈರ್ಯ ಕೊಡ್ತಕ್ಕಂಥದ್ದು ಭಗವಂತ. ನಾನೀ ಕಷ್ಟನ ಎದುರಿಸ್ತೀನಿ, ನಾನೀಗ ಶಕ್ತಿ ಇದೆ, ಧೈರ್ಯ ಕೊಡ್ತಕ್ಕಂಥದ್ದು. ಹಾಗೆ ಆಯಾಸವಿಲ್ಲದ ಒಂದು ಲಾಭ ಹೆಚ್ಚಾಗಿ ಬರುತ್ತೆ ಜೀವನದಲ್ಲಿ. ಈಗ 12 ಅಂದರೆ ವ್ಯಯ ಅಂತಲೇ ಕರಿತೀವಿ ಎಸ್ಪೆಷಲಿ. ಆದರೆ ವಿಪರೀತ ರಾಜಯೋಗ ಆದಾಗ ಕಷ್ಟ ಕೊಟ್ಟು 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 ಹೇಳ್ತಾರಲ್ಲ, 10 ವರ್ಷ ಕಷ್ಟಪಟ್ಟರು ಇವಾಗ ಕೂತ್ಕೊಂಡು ತಿಂತವ್ರೆ ಅಂತ. ಆ ರೀತಿ 12ನೇ ಅಧಿಪತಿ 12ರಲ್ಲಿದ್ದರೆ ಒಂದು ಯೋಗವನ್ನು ಕೊಡ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಮನಿ ಗ್ರೋತ್ ಆಗುತ್ತೆ ಅಂತ ಹೇಳ್ತಾರೆ ವಿಪರೀತ ರಾಜಯೋಗ. 12ನೇ ಮನೆ ಹೆವಿ ದುಡ್ಡು ಜೀವನದಲ್ಲಿ, ಏನಾರು ಸಾಧನೆ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ಅಸ್ಟ್ರಾಲಜಿಯಲ್ಲಾಗಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ರಿಸರ್ಚಲ್ಲಾಗಿರ್ಬೋದು, ಬಾಹ್ಯಾಕಾಶದಲ್ಲಾಗಿರ್ಬೋದು, ಸಾಧನೆ ಮಾಡ್ತಕ್ಕಂಥದ್ದು ಯಾವುದೇ ಒಂದು ಕ್ಷೇತ್ರದಲ್ಲಿ ಡಾಕ್ಟರ್ ಆಗಿರ್ಬೋದು, ಸೊ ಸಾಧನೆಯನ್ನು ಮಾಡ್ತಾರೆ ಅಂತ ಈ ವಿಮಲ ಯೋಗ ಈ ವ್ಯಕ್ತಿಗಳಿಗೆ ಹೇಳುತ್ತೆ. ನಾನು ಹೇಳ್ತಕ್ಕಂಥದ್ದು ನಿಮ್ಗೆ ಅಪ್ಲೈ ಆಗಬೇಕು ಅಂದರೆ ದಶಾಭುಕ್ತಿಗಳಲ್ಲಿ ಈ 6ನೇ ಅಧಿಪತಿ, 8ನೇ ಅಧಿಪತಿ, 12ನೇ ಅಧಿಪತಿ ಬಂದಾಗ ಲಾಭದ ಕಾಂಬಿನೇಷನ್ ಇದ್ದರೆ, ಅರ್ಥ ಮಾಡ್ಕೊಳ್ಳಿ, ಲಾಭದ ಕಾಂಬಿನೇಷನ್ ಇದ್ದರೆ ನಿಮ್ಮ ಆಸೆ ಬೇಗ ಪೂರ್ಣ ಆಗುತ್ತೆ, ನಿಮ್ಮ ಕಷ್ಟ ಬೇಗ ಬಗೆಹರಿಯುತ್ತೆ. ಲಾಭದ ಕಾಂಬಿನೇಷನ್ ಇಲ್ಲ ಅಂದರೆ ಈ ಫಲಗಳು ನಿಮ್ಮ ಕರ್ಮಕ್ಕೆ ತಕ್ಕಂತೆ ಸಿಂಪಲ್ಲಾಗಿ ಕೊಟ್ಕೊಂಡು ಹೋಗುತ್ತೆ. ಲಾಭ ಯಾರಿಗಿರುತ್ತೆ, 9 ಗ್ರಹ ಯಾರಿಗೆ ಚೆನ್ನಾಗಿರುತ್ತೆ, ಈ ದಶಾಭುಕ್ತಿ ಯಾರಿಗೆ ಬರುತ್ತೆ, ಲಕ್ಕು ಮೇಲೆ ಲಕ್ಕು, ಲಕ್ ಮೇಲೆ ಲಕ್ಕು. ಕಷ್ಟ ನೋಡಿದರೂ ಕೂಡ ಸುಖ 10 ಪಟ್ಟು ಜಾಸ್ತಿ, ಒಂದು ಕಷ್ಟಕ್ಕೆ 10 ಪಟ್ಟು ಜಾಸ್ತಿ ಭಗವಂತ ನಿಮಗೆ ಕೊಡ್ತಾನೆ. That is ಜ್ಯೋತಿಷ್ಯದ secrets ಇದು. ಇದು ಯಾರು ಕೊಟ್ಟಿರಲ್ಲ ಈ ಯೋಗದ ಡಿಫ್ರೆನ್ಸು. ಸೊ ಜ್ಯೋತಿಷ್ಯ ಶಾಸ್ತ್ರ ನಿಮಗೆ ಕೊಟ್ಟಿರುತ್ತೆ, ತಲೆ ಕೆಡಿಸ್ಕೋಬೇಡಿ, ಈ ಭಯಪಡೋ ಅವಶ್ಯಕತೆ ಇಲ್ಲ. ನಮ್ಗೆ 6ನೇ ಮನೆ, 8ನೇ ಮನೆ, 12ನೇ ಮನೆ ಕಷ್ಟನೇ ಕೊಡೋದು ಸತ್ಯನೇ. ಈ ಥರ ಫಾರ್ಮ್ ಆಗಿದ್ದರೆ ನಿಮಗೆ ಡಿಸ್ಕೌಂಟ್ಸ್, ಸಾಧನೆ ಮಾಡಲಿಕ್ಕೆ ಈ ಥರ ಇದ್ದವರೇ ಸಾಧನೆ ಮಾಡಿರೋದು ಜೀವನದಲ್ಲಿ. ಓಕೆ, ಇಷ್ಟನ್ನು ಮುಗಿಸೋಣ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಬೇಗ ಕೊಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.